ಬೆಂಗಳೂರಲ್ಲಿ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕ್ರೈಮ್ ರಿಜಿಸ್ಟರ್ಡ್ ಆಗಿದೆ. Crime number one sixty four bar thousand twenty four under section three zero six B N S ಪ್ರಕಾರ. ಇದರಲ್ಲಿ ಕಂಪ್ಲೇನನ ಪ್ರಕಾರ ಒಂದು H D F C A T M ಇಂದ eight lakh sixty five thousand ಕಳ್ತನ ಆಗಿದೆ. ಸೊ ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇದು ಎಲ್ಲ C C T V footage check ಮಾಡಿ ನಮಗೆ ಗೊತ್ತಿದೆ. ಅದರಲ್ಲಿ ಆರೋಪಿಗಳು is their worker only. So ಅವರು ಅವ್ರ ಕೆಲಸ ಏನಿದೆ ಇದರಲ್ಲಿ, ಆ್ಯಕ್ಚುಲಿ ಅವರು ಪ್ರತಿ ವಾರ ಅವರು ದುಡ್ಡು ಬ್ಯಾಂಕಿಂದ ತೊಗೊಂಡು ಎ ಟಿ ಎಮ್ದಲ್ಲಿ ಅವರು ಜಮಾ ಮಾಡ್ತಾ ಇದ್ದಾರೆ. ಆ ದಿವಸ ಅವರು ದುಡ್ಡು ಜಮಾ ಮಾಡಿಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಯಾಕಂದರೆ ಅವ್ರ ಹತ್ರ ಎಲ್ಲ ಕೀ ಇದೆ. ಸೊ ಅದು ಕೀ ಯೂಸ್ ಮಾಡಿ ಅವರು ದುಡ್ಡು ಓಪನ್ ಮಾಡಿದ್ದಾರೆ. ಸೊ ತನಿಖೆ ನಂತರ ನಾವು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ಅವ್ರ ಕಡೆಯಿಂದ ನಾವು total seven lakh thirty thousand amount recovery ಆಗಿದೆ. ಈಗ ಸದ್ಯಕ್ಕೆ ಆರೋಪಿ ಈಗ ಅರೆಸ್ಟ್ ಆಗಿದೆ, ಜೆ ಸಿ ಅಲ್ಲಿದ್ದಾರೆ.
ಹೆಂಗೆ ಹೆಂಗೆ ಮಾಡ್ತಿದ್ರು ಸರ್ ಅವರು? ಯಾವ ರೀತಿಯಾಗಿ?
ಅಂದರೆ he is the person who goes and keep the money in the bank. ಅವರು ಬ್ಯಾಂಕ್ ದುಡ್ಡು ತಂದು ಅವರು ಎ ಟಿ ಎಮ್ ಒಳಗಡೆ ಅವರು ದುಡ್ಡು ಹಾಕ್ತಾ ಇದ್ದಾರೆ. ಅವ್ರ ಹತ್ರ ಕೀ ಇದೆ. ಸೊ ಇದು ಎಲ್ಲ ದುಡ್ಡು ಹಾಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಅದು ಕೀ ಯೂಸ್ ಮಾಡಿ ಮತ್ತೆ ಓಪನ್ ಮಾಡಿದರೆ ಮತ್ತೆ ಅದು ದುಡ್ಡು ಹಾಗೆ ಕಳ್ತನ ಮಾಡಿದ್ದಾರೆ.
ಎಷ್ಟು ಜನ ಆರೋಪಿಗಳು?
ಆರೋಪಿ ಜನ ಒಬ್- ಒಬ್ರು ಇದ್ದಾರೆ.
ಅವನೇ ಹಣ ಅವನೇ ಹಣ ಹಾಕ್ತಿದ್ದ, ಆಮೇಲೆ ಅವರೇ.
ಹೌದು ಹೌದು ಹೌದು.
ಆರೋಪಿ ಎಲ್ಲೇ ಒಂದ್ ಸರ್?
ಅವರ ಹೆಸರು ಕೃಷ್ಣ ಸುರೇಶ್ ದೇಸಾಯಿ, ಇಪ್ಪತ್ತ್ಮೂರು ಏಜ್ ಇದೆ. ಅವರ ಮನೆ ಇ- ಇಲ್ಲಿ ಜ್ಯೋ- ಜ್ಯೋತಿ ನಗರ್, ಕಂಗ್ರೇಲಿ.
ಯಾವ ಏನ್ ಏನ್ ಕೆಲಸ ಮಾಡ್ತಿದ್ದ, ಏನಂತ ಸಿಬ್ಬಂದಿ, ಏನ್ ಏನ್ ಡಿಸಿಗ್ನೇಷನ್ ಏನ್ ಸರ್?
ಡೆಸಿಗ್ನೇಷನ್ ಅಂದ್ರೆ ಇದು ದುಡ್ಡು ಔಟ್ಸೋರ್ಸಿಂಗ್ ಔಟ್ಸೋರ್ಸಿಂಗ್ ಇದ್ರೆ ಅವರು ಅವ್ರ ಕೆಲಸ ಏನಿದೆ, ಅದು ಎ ಟಿ ಎಮ್ ಆಲ್ರೆಡಿ ದುಡ್ಡು ಹಾಕಬೇಕು ಅಂತ.
ಅಂದ್ರೆ ಕೀ ಅವ್ರ ಜೊತೆಗೆ ಇರ್ತಿತ್ತು ಸರ್?
ಹ್ಮ್.
ಸರ್, ಈಗ ಎ ಟಿ ಎಂ ನಲ್ಲಿ ಸಿಸಿಟಿವಿ ಇರುತ್ತೆ. ಸೊ ಇವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇರ್ಬೋದಲ್ಲ, ಇವ್ರು ಒಬ್ಬರೇ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ ಹಾಗಿದ್ರೆ.
ಇಲ್ಲ, ದುಡ್ಡು ಅವ್ರ ಕಡೆಯಿಂದ ನಾವು ರಿಕವರಿ ಮಾಡಿದ್ದೀವಿ.
ಅಲ್ಲ, ಸಿಸಿಟಿವಿಯಲ್ಲಿ ಅವನೇ ಸಿಕ್ಕ ಸಿಕ್ಕಿದ್ದ?
ಹೌದು ಹೌದು.
ಯಾವ ಎ ಟಿ ಎಂ ದಾಗ ಆಗ್ಯದ ಸರ್ ಇದು?
ಎಚ್ ಡಿ ಎಫ್ ಸಿ.
ಯಾವ ಯಾವ ಭಾಗದಾಗ?
ಯಾವ ಏರಿಯಾ?
Sir, court opposite.
ಇದು court opposite.
It was outsourced to a agency, bank or what, what kind of thing?
ಹೌದು, ಅದು ಬ್ಯಾಂಕಿಂದ ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ.
Private agency.
Private ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾ
ಈ ರೀತಿ ಅವನು ಮತ್ತೆ ಹಿಂದೆ ಯಾವಾಗಲಾದ್ರೂ ಮಾಡಿದ್ದ ಸರ್?
ಆದ್ಮೇಲೆ ಇದು ಫಸ್ಟ್ ಕೇಸ್ ಇದೆ. ಬಟ್ ನಿಮ್ ಹೇಳ್ದಂಗ ಬಹುಶಃ ಬೇರೆ ಅಸೆಟ್ಸ್ ಇರ್ಬೋದು. ಅದು ನಾವು ಪಿ ಸಿ ತಗೊಂಡು ಮತ್ತೆ ವಿಚಾರ ಮಾಡ್ತೀವಿ.
ಆಯ್ತು, ನಾವು ಸರ್ಗೆ.